ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಏನಿದು ಶ್ರೇಷ್ಠ ಕತೆ, ಏನಮ್ಮ ಇದು ಶ್ರೇಷ್ಠ ನಿನ್ನ ಅವತಾರ ಅಂತ ಜನಗಳೇ ಹೇಳಬೇಕು. ಆ ರೀತಿ ಶ್ರೇಷ್ಠ ರಂಪ ರಾಮಾಯಣ ನಾಗವಲ್ಲಿ ಭೂತ ಪ್ರೇತ ಎಲ್ಲ ಮೈಮೇಲೆ ಬಂದವರಾಗೆ ನಟನೆ ಮಾಡ್ತಿದ್ದಾರೆ. ಅಬ್ಬಬ್ಬ, ಶ್ರೇಷ್ಠ ಆ್ಯಕ್ಟಿಂಗ್ ಅಂತೂ ನಿಜವಾಗ್ಲೂ ಕೂಡ ಸೂಪರ್ ಗ್ರೇಡ್ನೇ ಸ್ಟಾರ್ಸ್ನೇ ಕೊಡ್ಬೋದು. ಅಷ್ಟು ಚಂದ ಆ್ಯಕ್ಟಿಂಗ್ ಮಾಡಿದ್ದಾರೆ. ಆದರೆ ಬಿಹೇವಿಯರ್, ಓ ಮೈ ಗಾಡ್, ಅಪ್ಪ ಅಮ್ಮಂಗೆ ಆ ಥರ ಮಾತನಾಡೋದ ಖಂಡಿತ ಆಶ್ಚರ್ಯ ಆಗತ್ತೆ. ಆದರೂ ಕೂಡ ಶ್ರೇಷ್ಠ ಎಷ್ಟು ಸ್ವಾರ್ಥಿ ಅಂತಕ್ಕಂಥದ್ದು ತಾಂಡವ್ಗೆ ಗೊತ್ತಾಗ್ತದೆ ಅಂತಾನೆ ಹೇಳ್ಬೋದು. ಇಲ್ಲಿ ಅವರ ಅಪ್ಪನ ಕತೆ ಏನಾಗೋಯ್ತು, ಅವರ ಅಪ್ಪ ಅಮ್ಮನ ಕತೆ ಈ ಕಡೆ ಸಂಬಂಧನೇ ಮುರ್ಕೊಂಡು ಶ್ರೇಷ್ಠ ಹೊರಟೆ ಹೋಗ್ಬಿಟ್ಲ. ತಾಂಡವ್ದೇನಾಯ್ತು ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಯಾವುದೇ ಕಾರಣಕ್ಕೂ ಕೂಡ ತರುಣ್ನ ಮದುವೆ ಆಗದೆ ನಾನು ಸುಮ್ಮನೆ ಬಿಡೋದೇ ಇಲ್ಲ, ತರುಣ್ನ ಮದುವೆ ಆಗೇ ಆಗ್ತೀನಿ ಅಂತಂದ್ರೆ ಭಾಗ್ಯ ಏನು ಮಾತಾಡ್ತಿದ್ಯಾ ನೀನು ಅಂತ ಕೇಳ್ತಿದ್ರೆ ಈ ಕಡೆ ಭಾಗ್ಯಗೆ ತಿರುಗಿ ಬೀಳ್ತಿದ್ದಾಗೆ ಈ ಕಡೆ ಏನು ಮಾತಾಡ್ತಿದ್ಯಾ, ಭಾಗ್ಯನ ನೋಡಿ ಕಲಿತ್ಕೋ ಅಂತ ಅಮ್ಮ ಹೇಳ್ತಿದ್ದಾಗೆ, ಹೋ ನಿಮಗೆ ಸ್ವಂತ ಮಗಳಿಗಿಂತ ಭಾಗ್ಯನೇ ಹೆಚ್ಚಾಗ್ಬಿಟ್ಲ, ಈ ಭಾಗ್ಯನೇ ಹೆಚ್ಚು ಅಲ್ವಾ ನನಗಿಂತ ಅಂತ ಕೇಳ್ತಿದ್ರೆ ಈ ಕಡೆ ಯಾರು ನನ್ನ ಸ್ವಂತ ಮಗಳು ಅಂತ ಹೇಳಿ ಬಿಂದಿಗೆನ ತಗೊಂಡು ಬಂದಿದ್ದೆ ತಲೆ ಮೇಲೆ ನೀರನ್ನೇ ಸುರ್ಕೊಂಡ್ಬಿಡ್ತಾರೆ. ಎಲ್ರಿಗೂ ಕೂಡ ಆಶ್ಚರ್ಯ ಆಗ್ತದೆ. ಇನ್ನು ನಮ್ಮ ಪಾಲಿಗೆ ನೀನಿಲ್ಲ, ನೀನು ನಮ್ಮ ಪಾಲಿಗೆ ಸತ್ತೋದೆ, ಯಾವಾಗ ನಾವು ಮದುವೆ ಬೇಡ ಅಂತ ಹೇಳಿದ್ರು ಕೂಡ ನೀನು ಅವನ್ನೇ ಮದುವೆ ಆಗ್ತೀನಿ ಅಂತ ಹೇಳಿದ್ಯೋ ಆ ಕ್ಷಣನೇ ನೀನು ನಮ್ಮ ಪಾಲಿಗೆ ಸತ್ತೋದೆ ಅಂತ ಹೇಳ್ತಿದ್ರೆ ಈ ಕಡೆ ಏನೋ ಸತ್ತೋದ್ನ, ಪರವಾಗಿಲ್ಲ ಆಯ್ತು ಬಿಡಿ, ನನ್ನ ತರುಣ್ನ ದೂರ ಮಾಡ್ತೀನಿ ನೀವು ಅಂದ್ರೆ ಯಾವುದೇ ಕಾರಣಕ್ಕೂ ನೀವು ಕೂಡ ನನಗೆ ಬೇಕಾಗಿಲ್ಲ ಅಂತಿದ್ದಾರೆ. ಏನ್ ಮಾತಾಡ್ತಿದ್ಯಾ, ಅಪ್ಪ ಅಮ್ಮ ಕಣೆ ಅವರು, ಅವ್ರ ಬಗ್ಗೆ ಈ ರೀತಿ ಮಾತಾಡ್ತಿದ್ಯಲ್ಲ ಅಂತ ಕುಸುಮ ಆಂಟಿ ಹೇಳ್ತಾ ಇದ್ರೆ ನಾನು ಹೀಗೆ ಮಾತಾಡೋದು, ನನ್ಗೆ ಹೀಗೆ ಇರೋದು, ನಿಮ್ ವಸ್ತುಗಳು ಏನೇನಿದೆ ಎಲ್ಲ ಅಲ್ಲಿ ಬಿಸಾಡಿದ್ದೀನಿ, ತೆಗೆದುಕೊಂಡು ಹೋಗ್ತಾರೆ, ಏನ್ ಇಲ್ಲೇ ನಿಂತ್ಕೊಂಡಿದ್ರೆ ಎಲ್ಲ ಹೋಗ್ತಾರೆ ಕಡ್ದು ಅಂತ ಕೇಳ್ತಿದ್ದಾಳೆ ಹೇಳ್ತಿದ್ದಾಳೆ. ಈ ಕಡೆ ಅಮ್ಮ ಅಂತೂ ಏನ್ ಏನ್ ಈ ರೀತಿ ನಡ್ಕೋತಾ ಇದ್ಯಾ, ಇನ್ನು ನಮ್ಮ ಪಾಲಿಗೆ ನೀನಿಲ್ಲ, ಇಷ್ಟೇನಾ ನಾವು ನಿನ್ನನ್ನು ಸಾಕಿ ಬೆಳೆಸೋದಕ್ಕೆ ಇದನ್ನೆಲ್ಲ ಮಾಡಿದ್ದು ಅಂತಿದ್ರೆ ಯಾಕೆ ಈ ರೀತಿ ಮಾಡ್ಕೊಂಡ್ಬಿಟ್ರಿ ಅಂತ ಕುಸುಮ ಅವರು ಮತ್ತೆ ಭಾಗ್ಯ ಕೇಳ್ತಿದ್ರೆ ಇನ್ನೇನು ಮಾಡೋದು, ಇಂಥ ಮಗಳನ್ನ ಎತ್ತ ಮೇಲೆ ನಾವು ಇದನ್ನೆಲ್ಲ ಮಾಡಲೇಬೇಕಾಗತ್ತೆ, ನಮ್ಮ ಮಗಳೇ ನಮ್ಮ ಕಣ್ಣು ಮುಂದೆ ನಮ್ಮ ಮಾತನ್ನ ಕೇಳದೆ ಅವನ್ನೇ ಮದುವೆ ಆಗ್ತೀನಿ ಅಂತಿದ್ರೆ ಏನು ಮಾಡೋಕ್ಕಾಗತ್ತೆ ಅಂತ ಅಮ್ಮ ಹೇಳ್ತಿದ್ರೆ ಈ ಕಡೆ ಅಪ್ಪ ನೋಡಮ್ಮ ಅವನು ಒಳ್ಳೆಯವನಲ್ಲ, ಅವ್ನಿಗೆ ಮೋಸ ಮಾಡಿದಾನೆ, ಹೆಂಡತಿ ಮಕ್ಳಿಗೆ ದ್ರೋಹ ಮಾಡ್ತಿದ್ದಾನೆ ಅವನು, ಪಾಪಿ ಅವನು ಅಂತ ಹೇಳ್ತಿದ್ರೆ ಯಾರು ನನಗೆ ತರುಣ್ ಮೋಸ ಮಾಡಿಲ್ಲ, ನಾನು ಅವನು ತುಂಬಾ ಇಷ್ಟಪಡ್ತಾ ಇದೀವಿ, ನಾವಿಬ್ರು ಮದುವೆ ಆಗೇ ತೀರ್ತೀವಿ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಈ ಕಡೆ ಕುಸುಮ ಅವ್ರು ಕೂಡ ಶ್ರೇಷ್ಠಾಗೆ ಬುದ್ಧಿ ಹೇಳೋಕ್ ಹೋದ್ರೆ ಶ್ರೇಷ್ಠ ಅಂತೂ ಯಾರನ್ನೂ ಕೂಡ ಬಿಡ್ತಾ ಇಲ್ಲ. ಇದನ್ನ ನೋಡಿದ್ದೆ ತಾಂಡವ್ ಶಾಕ್ ಆಗ್ತಿದ್ದಾನೆ. ನೋಡಿದ್ಯಾ ನಿನ್ನ ಫಿಯಾನ್ಸಿ ನಾಗವಲ್ಲಿ ಭಾವಿ ಪತ್ನಿ ಅವತಾರನ ನಮ್ಮ ಚಿನ್ಮಿನಿ ಮೈ ಮೇಲೆ ಭೂತ ಪ್ರೇತ ನಾಗವಲ್ಲಿ ಎಲ್ಲ ಕೂಡ ಮೈ ಮೇಲೆ ಬಂದ್ಬಿಟ್ಟಿದೆ ನೋಡಲ್ಲಿ. ಅಪ್ಪ ಅಮ್ಮನ್ನ ಯಾವ ಸ್ಥಿತಿಗೆ ನಿಲ್ಸಿದಾಳೆ, ಅಪ್ಪ ಅಮ್ಮನೇ ಅವಳನ್ನ ಬೇಡ ಅಂತ ಬಿಟ್ಟು ಹೋಗ್ತಾ ಇದ್ರೆ ಬೇಕಾಗಿಲ್ಲ ನೀವು ಅಂತ ಹೇಳ್ತಿದ್ದಾಳೆ. ಅಪ್ಪ ಅಮ್ಮನ್ಗೆ ಅವಳ ಕಾಟನ ಸಹಿಸೋಕ್ ಆಗ್ತಿಲ್ಲ ಅಂದ್ರೆ ನಿನ್ ಕತೆ ಏನಾಗುತ್ತೆ ನೋಡ್ತಾ ಇದ್ಯಾ ಅದಕ್ಕೆ ಹೇಳುದು ಇದೆಲ್ಲ ಬೇಕಾಗುತ್ತಾ ನಿನಗೆ ಅಂತ ಸುಂದ್ರಿ ಅವರು ಹೇಳ್ತಿದ್ರೆ, ಮುಚ್ಕೊಂಡಿರ್ತೀಯ ಬಾಯಿನ, ಏನು ತಗೋತೀಯ ನೀನು ಬಾಯಿ ಮುಚ್ಕೊಂಡಿರೋದಕ್ಕೆ ಅಂತ ತಾಂಡವ್ ಹೇಳ್ತಿದ್ರೆ, ನನ್ಗೆ ಏನಿಲ್ಲ, ಒಂದಷ್ಟು ತಿಂಡಿ ಬೇಕು, ಐಸ್ ಕ್ರೀಮ್, ಚಿಪ್ಸು, ಅದು ಇದು, ಒಂದಷ್ಟು ಅವಲಕ್ಕಿ, ಬಾತು, ಬಿರಿಯಾನಿ ಅಂತ ಹೇಳ್ತಿದ್ದಾಗೆ ನಾನು ಹೇಳುದು ಬಾಯಿ ಮುಚ್ಕೊಂಡು ಇರು ಅಂತ, ಇಲ್ಲ ಅಂದ್ರೆ ಹಾಗೆ ಗುದ್ದು ಬಿಡ್ತೀನಿ ಅಂತ ಹೇಳಿ ತಾಂಡವ್ ಕೆಂಡಾಮಂಡಲ ಆಗಿದ್ದಾರೆ. ಜೊತೆಗೆ ಈ ಕಡೆ ಶ್ರೇಷ್ಠ ಅವತಾರನ ನೋಡಿದ್ದೆ, ಏನಪ್ಪಾ ಇದು, ಏನಾಗಿದೆ ಅವಳಿಗೆ, ಯಾಕೆ ಈ ರೀತಿ ಇಡಿಯೋಟ್ ಥರ ನಡ್ಕೋತಿದ್ದಾಳೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಯಾರು ಬುದ್ಧಿ ಹೇಳಿದ್ರು ಕೂಡ ಶ್ರೇಷ್ಠ ಅಂತೂ ಬಗ್ತಾ ಇಲ್ಲ, ಜಗ್ತಾ ಇಲ್ಲ, ತನ್ನ ನಿರ್ಧಾರನ ಬದಲಾಯಿಸ್ತಾ ಇಲ್ಲ. ಈಗೇನ್ ನೀವೆಲ್ಲ ಹೋಗ್ತಿರೋ ಇಲ್ವೋ, ಏನು ಹೋಗೋದಿಲ್ವಾ ನೀವು, ಸರಿ ಆಯ್ತು ಬಿಡಿ ಅಂತ ಹೇಳಿ ಶ್ರೇಷ್ಠನೇ ಹೊಡೋಕ್ ನೋಡಿದ್ರೆ ಅಪ್ಪ ಅಡ್ಡ ಬರ್ತಾರೆ. ಯಾಕೆ ಅಡ್ಡ ಬಂದಿದ್ರ, ನಿಮ್ಗೂ ನಂಗೂ ಸಂಬಂಧ ಇಲ್ಲ ಅಲ್ವಾ, ನೀವು ನನ್ನ ಮತ್ತೆ ತರುಣ್ನ ಮದ್ವೆ ಮಾಡೋಕ್ಕೆ ಒಪ್ಕೊಳ್ಳಿಲ್ಲ ಅಂದಮೇಲೆ ನಿಮ್ ಕಟ್ಕೊಂಡು ನನ್ಗೇನು ಆಗ್ಬೇಕಾಗಿಲ್ಲ ಅಂತ ಅಪ್ಪನೇ ಹಾಗೆ ದೂಡ್ ಬಿಡ್ತಾಳೆ. ಈ ಕಡೆ ಪೂಜಾ ಕೂಡ ನೀನೇನ್ ಮನುಷ್ಯ ಪಾಪಿನ ಅಂತ ಹೇಳ್ತಿದ್ರೆ ನೀನೇ ಬಿಟ್ಟಿಲ್ಲಿದ್ಯಾ, ನೀನೇ ನನ್ನ ಹತ್ರ ಬಂದು ಹೇಳೋದು ಅಂತ ಶ್ರೇಷ್ಠಾಗಿ ಹೇಳ್ತಿದ್ದಾಳೆ. ಮನುಷ್ಯತ್ವನೇ ಇಲ್ವಾ, ಈ ರೀತಿ ಅಪ್ಪನ ತಳ್ಳಿ ಹೋಗ್ತಿದ್ಯಲ್ಲ ಅಂತ ಈ ಕಡೆ ಭಾಗ್ಯ ಪೂಜಾ ಎಲ್ಲ ಹೇಳ್ತಿದ್ದಾರೆ. ಅಪ್ಪನ್ನೇ ತಳ್ಳಿಬಿಟ್ಟು ಹೋಗ್ತಾ ಇದ್ದಾಳೆ. ಈ ಕಡೆ ಅಪ್ಪ ಎದೆನ ಇಟ್ಕೊಂಡು ಎದೆ ನೋವು ಅಂತಿದ್ದಾರೆ. ಶ್ರೇಷ್ಠ ಮಗಳೇ ನಿಂತ್ಕೊಳ್ಳೆ ಅಂತ ಹೇಳ್ತಾ ಇದ್ರು. ಶ್ರೇಷ್ಠ ತಿರುಗು ನೋಡದೆ ಹೋಗ್ತಿದ್ರೆ ಈ ಕಡೆ ಭಾಗ್ಯ ಅಂತೂ ನಿಂತ್ಕೋ ಶ್ರೇಷ್ಠ, ಏನದು ಒಂಚೂರು ಮನುಷ್ಯತ್ವ ಬೇಡವಾ, ಅಪ್ಪ ಅಮ್ಮ ಕಣೆ ಇವರು, ಸ್ವಲ್ಪ ಮಗಳಾಗಾದ್ರೂ ನೋಡು, ಯಾಕೆ ಈ ರೀತಿ ನಡ್ಕೋತಿದ್ಯೋ ಸ್ವಾರ್ಥಿಯಾಗಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಕುಸುಮ ಆಂಟಿ ಕೂಡ ಏನ್ ನಿಮ್ಮ ಅಪ್ಪಂಗೆ ಈ ರೀತಿ ಆಗಿದೆ ಹಾಗೆ ಹೋಗ್ತಿದ್ಯಲ್ಲ ತಿರುಗ್ದೆ ಅಂತ ಹೇಳ್ತಿದ್ರೆ, ಆಲ್ರೆಡಿ ಆಯ್ತಲ್ವಾ, ಅವ್ರು ನನ್ಗೆ ಅಪ್ಪ ಅಮ್ಮ ಅಲ್ಲ ಅಂದಮೇಲೆ ನನ್ಗೂ ಕೂಡ ಅವ್ರ ಅಪ್ಪ ಅಮ್ಮ ಅಲ್ಲ, ಅವ್ರು ಕಟ್ಕೊಂಡು ನನಗೇನಾಗಬೇಕು, ಇಂಥ ನಾಟಕನೇ ಎಷ್ಟು ಬಾರಿ ಆಡಿಲ್ಲ ಅವರು, ಈ ರೀತಿ ಮೊಸಳೆ ಕಣ್ಣೀರೆಲ್ಲ ಆಡಿದ ಮಾತ್ರಕ್ಕೆ ನಾನು ಬಗ್ಬಿಡ್ತೀನಿ, ಮದುವೆ ಆಗಲ್ಲ ಅಂತ ಅನ್ಕೊಂಡಿದ್ರೆ ಇದು ಯಾವುದಕ್ಕೂ ಕೂಡ ಜಗ್ಗೋದಿಲ್ಲ ಬಗ್ಗೋದಿಲ್ಲ, ಅವ್ರಿಗೆ ಏನಾಗಿದೆಯೋ ಅದನ್ನು ಕಟ್ಕೊಂಡು ನನಗೇನು ಆಗ್ಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಹೋಗ್ತಿದ್ರೆ ಈ ಪಾಪಿ ನಿಮ್ಮ ಅಪ್ಪನ ನೋಡೆ ಅಂತ ಅಮ್ಮ ಹೇಳ್ತಿದ್ರು ಕೂಡ ಕೇಳಿಸ್ಕೊಳ್ದೆ ಹೋಗ್ತಾನೆ ಇದ್ದಾಳೆ. ಮಗಳನ್ ಮಾತ್ರ ಅಪ್ಪ ಮಗಳೇ ಮಗಳೇ ಅಂತ ಕನ್ವರ್ಸ್ತಿದ್ದಾರೆ, ಎದೆ ಇಟ್ಕೋತಿದ್ದಾರೆ. ನಂತರ ದಯವಿಟ್ಟು ನಾವು ಆಮೇಲೆ ಅವಳ ಬಗ್ಗೆ ಯೋಚನೆ ಮಾಡೋಣ, ಈಗ ಸಮಾಧಾನ ಮಾಡ್ಕೊಳ್ಳಿ ಅಂತ ಅಮ್ಮ ಹೇಳ್ತಾ ಇದ್ರು. ಶ್ರೀವರ ಅವ್ರಿಗಂತೂ ಆಗ್ತಾನೆ ಇಲ್ಲ. ಈ ಕಡೆ ಆಂಟಿ ಇನ್ನೂ ಅವಳನ್ನ ನಾವು ಕಾದಿದ್ರೆ ಖಂಡಿತ ಅದು ಸಾಧ್ಯ ಆಗೋದಿಲ್ಲ, ಮೊದಲು ಹಾಸ್ಪಿಟಲ್ಗೆ ಅಂಕಲ್ನ ಸೇರಿಸ್ಬೇಕು ಅಂತ ಹೇಳ್ತಿದ್ದಾಳೆ. ಭಾಗ್ಯ ಈ ಕಡೆ ಕುಸುಮಾರ್ ಕೂಡ ಎಲ್ಲ ಒಳ್ಳೇದಾಗತ್ತೆ, ಏನೂ ಆತಂಕ ಪಟ್ಕೋಬೇಡಿ ಶ್ರೀವರ್ ಅವರೇ ಅಂತ ಹೇಳ್ತಿದ್ದಾರೆ. ಈ ಕಡೆ ಪೂಜಾ ನಾವು ಹೋಗಿ ಯಾವ್ದಾದ್ರು ವೆಹಿಕಲ್ ಸಿಗುತ್ತಾ ಇಲ್ಲ ಕ್ಯಾಬ್ ಬುಕ್ ಮಾಡು, ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕು ಅಂತಿದ್ರೆ ಆ ಕಡೆ ತಾಂಡವಂತೂ ಏನಾಗಿದೆ ಇವಳಿಗೆ, ಏನು ಅಪ್ಪ ಅಮ್ಮನ ಜೊತೆನೆ ಈ ರೀತಿ ನಡ್ಕೋತಿದ್ದಾಳೆ, ಅವ್ರ ಅಪ್ಪ ಅಮ್ಮಂಗೆ ಆ ರೀತಿ ಆಗಿದ್ರು ಯಾಕೆ ಈ ರೀತಿ ಹೋಗ್ತಿದ್ದಾಳೆ, ಏನ್ ಬಂದಿದೆ ಅವಳಿಗೆ ದೊಡ್ಡ ರೋಗ ಅಂತ ಅನ್ಕೋತಾ ಇದ್ರೆ ಮತ್ತೆ ಸುಂದ್ರಿ ಅವ್ರು ಬಂದಿದ್ದೆ ನೋಡಿದ್ಯಾ ನಿನ್ ಭಾವಿ ಪತ್ನಿಯ ಅವತಾರನ ಯಾಕೆ ಶೇಕ್ ಆಗ್ತಾ ಇದ್ಯಾ, ಅವ್ರ ಗತಿನೇ ಹಾಗೆ ಮುಂದೆ ನಿನ್ ಗತಿ ಖಂಡಿತ ಮನೆ ಬಾಗಿಲಿಗೆ ತೋರಣ ಮಾಡಿ ಹಾಕ್ಬಿಡ್ತಾಳೆ ಅಂತ ಹೇಳಿ ಹೆದರಿಸ್ತಾ ಇದ್ದಾರೆ. ಹಾಗಿದ್ರೆ ಇಲ್ಲಿ ಶ್ರೇಷ್ಠ ಹೋಗ್ತಿದ್ದಾಗ ಈ ಕಡೆ ಅಪ್ಪ ಹಾಸ್ಪಿಟಲೈಸ್ ಆಗ್ತಿದ್ದಾರೆ. ಹಾಗಿದ್ರೆ ಶ್ರೇಷ್ಠ ಮುಂದೆ ಏನ್ ಮಾಡ್ತಾಳೆ, ಅಪ್ಪನ ಸ್ಥಿತಿ ಏನಾಗುತ್ತೆ? ಈ ಕಡೆ ತಾಂಡವ್ ಮತ್ತೆ ಶ್ರೇಷ್ಠ ಇಬ್ಬರೇ ಮುಖಾಮುಖಿ ಆಗೋದ್ರ ಜೊತೆಗೆ ಇಲ್ಲಿ ತಾಂಡವ್ಗೂ ಕೂಡ ಶ್ರೇಷ್ಠ ಗ್ರಹಚಾರನ ಬಿಡಿಸ್ತಾಳೆ.
ತಾಂಡವ್ ಮುಂದೆ ಕೂಡ ಶ್ರೇಷ್ಠ ತನ್ನ ಅಪರ ಅವತಾರನ ತೋರಿಸ್ತಾಳ. ಅಪರ ಅವತಾರನ ತೋರಿಸ್ತಿದ್ದಾಗೆ, ಶ್ರೇಷ್ಠನ ನೋಡ್ತಿದ್ದಾಗೆ ತಾಂಡವ್ ಇವಳ ಸಹವಾಸನೆ ಬೇಡ, ಅಪ್ಪ ಅಮ್ಮನ ತುಂಬಾ ಪ್ರೀತಿಸೋ ತಾಂಡವ್ ತನ್ನ ಸ್ವಂತ ಅಪ್ಪ ಅಮ್ಮನೇ ಈ ಸ್ಥಿತಿಗೆ ತಳ್ಳಿದಂತ ಶ್ರೇಷ್ಠನ ಮದ್ವೆ ಆಗೋದಕ್ಕೆ ಮುಂದಾಗ್ತಾರ? ಯಪ್ಪ, ತನ್ನ ಅಪ್ಪ ಅಮ್ಮನೇ ನೋಡ್ಕೊಳ್ದೇ ಇರೋಳು ನನ್ನ ಅಪ್ಪ ಅಮ್ಮನ ಯಾವ ಸ್ಥಿತಿಗೆ ತಳ್ಬೋದು, ನನ್ನ ಮಕ್ಕಳನ್ನ ಯಾವ ಸ್ಥಿತಿಗೆ ತಳ್ಬೋದು ಅಂತ ಯೋಚನೆ ಮಾಡಿ ಇವಳ ಸಹವಾಸನೇ ಬೇಡ ಅಂತ ದೂರ ಆಗಿ ಗುಡ್ ಬೈ ಹೇಳೋ ಪ್ರಯತ್ನಕ್ಕೆ ಮುಂದಾಗ್ತಾರ ತಾಂಡವ್. ಅಪ್ಪ ಅಮ್ಮ ಮಕ್ಕಳನ್ನ ತುಂಬಾ ಪ್ರೀತಿಸೋ ತಾಂಡವ್ ಖಂಡಿತವಾಗ್ಲೂ ಅವ್ರಿಗೋಸ್ಕರ ಶ್ರೇಷ್ಠನ ಎಂದೂ ಬಿಡೋಕೆ ರೆಡಿ ಇದ್ರು. ಆದ್ರೆ ಶ್ರೇಷ್ಠ ಬಿಟ್ಕೊಟ್ಟಿರ್ಲಿಲ್ಲ. ಹಾಗಿದ್ರೆ ಈಗಲೂ ಕೂಡ ತಾಂಡವ್ ಗುಡ್ ಬೈ ಹೇಳೋಕ್ ಹೋದ್ರೆ ಶ್ರೇಷ್ಠ ಬಿಟ್ಕೊಡ್ತಾಳ? ಖಂಡಿತ ಸಾಧ್ಯನೇ ಇಲ್ಲ. ಹಾಗಾದ್ರೆ ಶ್ರೇಷ್ಠ ಮುಂದೆ ಮಾಡೋದೇನು? ತಾಂಡವ್ ಪರಿಸ್ಥಿತಿ ಏನಾಗುತ್ತೆ? ಆ ಕಡೆ ಅಪ್ಪನ ಕಥೆ ಏನಾಗಿದೆ? ಹಾಸ್ಪಿಟಲಲ್ಲಿ ಏನಾಯ್ತು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿ.